ವಿಶ್ವದ ಮೇಲೆ ಆಗಿ ಹೋಗಿರ್ತಕ್ಕಂಥ ಸರ್ವ ದಾರ್ಶನಿಕರನ್ನು ನೆನೆಯುತ್ತಾ ಇವತ್ತು ನಮ್ಮ ಶರಣರಾದಂಥ ಶ್ರೀ ಮುಳುಕೂರು ಶರಣರು ಈ ಒಂದು ಕಲ್ಯಾಣಕೂಟವನ್ನು ಏರ್ಪಡಿಸಿದ್ದಾರೆ. ಈ ಕಲ್ಯಾಣಕೂಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣೆಯರು ಶರಣೆಯರಿಗೂ ವಂದಿಸಿ, ಈ ಕಾರ್ಯಕ್ರಮವನ್ನು ಏರ್ಪಡಿಸಿದಂತಹ ಮುಳುಕೂರು ಪರಿವಾರಕ್ಕೆ ಉತ್ತರೋತ್ತರ ಶ್ರೇಯಸ್ಸನ್ನು, ಆರೋಗ್ಯವನ್ನು, ಸಂಪತ್ತನ್ನು ಕೊಡಲಿ ಅಂಥೇಳಿ ಆ ಬಸವಾದಿ ಶರಣರಲ್ಲಿ ಪ್ರಾರ್ಥಿಸಿಕೊಂಡು ಈ ವಚನದ ಬಗ್ಗೆ ನನಗೆ ತಿಳಿದಂಥ ಎರಡು ಮಾತುಗಳನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಈಗಾಗಲೇ ಅನೇಕ ಶರಣರು ಈ ವಚನದ ಕುರಿತು ಅನೇಕ ವಿಚಾರಗಳನ್ನು ಸ್ಪಷ್ಟಪಡಿಸಿದರು. ಎಲ್ಲವೂ ಬಹಳ ಅದ್ಭುತವಾಗಿದ್ದವು. ಇಲ್ಲಿ ನಿಯಮದಂತೆ ಮೊದಲೇ ವಚನವನ್ನು ಓದ್ತೀನಿ, ನನಗೆ ತಿಳಿದಂಥ ಎರಡು ಮಾತುಗಳನ್ನು ಹೇಳ್ತೀನಿ. ತಮಂಧಾಕಾರದಳು ಮೋಡವಿಲ್ಲದ ನಿರ್ಮಲಾಕಾಶದಂತೆ, ಎಲೆಯಿಲ್ಲದ ವೃಕ್ಷದಂತೆ, ರೆಕ್ಕೆಯಿಲ್ಲದ ಪಕ್ಷಿಯಂತೆ, ಗಾಳಿ ಇಲ್ಲದ ದೀಪದಂತೆ, ನೊರೆ ತೆರೆ ಬುದ್ಧದ ಆಕಾರವಿಲ್ಲದ ಸಮುದ್ರದಂತೆ ಇದು ಸಹಜ ಜ್ಞಾನವು ಎಂದು ಎನ್ನೊಳಗೆ ತೋರಿದಾತ ನಮ್ಮ ಶಾಂತ ಕೂಡಲ ಸಂಗಮ ದೇವ. ಗಣದಾಸಿ ವೀರಣ್ಣವರ ವಚನ. ಇವ್ರ ಬಗ್ಗೆ ತಾಯಂದಿರು ಭಾಳ ಚೆನ್ನಾಗಿ ವಿವರಣೆ ಕೊಟ್ಟರು ಗಣದಾಸಿ ವೀರಣ್ಣವ್ರ ಬಗ್ಗೆ ಪರಿಚಯ ಮಾಡುವಾಗ. ಇನ್ನು ನಮ್ಮ ಅನೇಕ ಶರಣರು ಬಹಳ ಉನ್ನತ ವಿಚಾರಗಳನ್ನು ಸ್ಪಷ್ಟಪಡಿಸಿದರು. ಇಲ್ಲಿ ಒಂದು ತಿಳ್ಕೋಬೇಕಾದದ್ದಿಷ್ಟ, ನಾವು ನಾವು ಪರಮಾತ್ಮನ ಚೇತನವನ್ನು ಹೊಂದಿ ಬಂದಂಥವರೇ ಅದೇವಿ ಎಲ್ಲ. ಅದಕ್ಕೆ ತಾಯಿ ಗರ್ಭದಿಂದ ಕೂಸು ಹೊರಗೆ ಬಂದಾಗ ಮೊದಲೇ ಈ ಜಗತ್ತಿಗೆ ಯಾಕೆ ಬಿದ್ದು ಅಂತ ಅಳುತೈತದು. ಯಾಕಂದ್ರೆ ಇದು ಪ್ರಪಂಚ ಸುಮಾರು ಐತದ, ಆದರೂ ಅದನ್ನು ತೊಗೊಂಡು ಬರ್ತೇವೆ. ಇದು ನಿನ್ನ ಮನೆ, ನಾ ನಿಮ್ಮಪ್ಪ, ಈಕಿ ನಿಮ್ಮವ್ವ, ಹಿಂಗೆ ಚಾಲು ಮಾಡ್ಕೊಂತ ಅದನ್ನು ಇದರೊಳಗೆ ಬಂಧಿಸಿಬಿಡ್ತೀವಿ. ಇದು ಹೊಲ ನಿಂದು, ಇದು ಇವು ನಿನ್ನುವು. ಅದು ಏನಾಗ್ತದೆ, ಸಂಸಾರದ ಬಂಧನದೊಳಗೆ ಸಿಕ್ಕೊಂಡು ಬಿಡ್ತದೆ. ಸಿಕ್ಕೊಂಡಾಗ ಅದನ್ನು ಬಿಟ್ಟು ಬರ್ಲಕ್ಕಾಗೋದಿಲ್ಲ. ಯಾವ ಸ್ಥಿತಿಗೆ ಹೋಗ್ಬೇಕು? ಸಹಜ ಸ್ಥಿತಿಗೆ ಹೋಗ್ಬೇಕು. ಸಹಜ ಸ್ಥಿತಿ ಅಂದರೆ ಈ ನಿಸರ್ಗವನ್ನು, ಈ ಸೃಷ್ಟಿಯನ್ನು ಇದು ನಿರ್ಮಾಣ ಮಾಡ್ಯಾನಲ್ಲ, ಅವನದೇ ಆದಂಥ ಚುಳುಕು ಸ್ಥಿತಿ. ನಾವು ನಾವು ಚುಳುಕು ಸ್ಥಿತಿ ಇದ್ದವ್ರು ಅವನು ತಕ್ಕಂಗೆ ಆಗ್ಬೇಕು, ನಾವು ಅವನಿಗೆ ಬೇಕಾಗೋಂಗೆ ಆಗ್ಬೇಕು. ಅವಾಗ ಇವನ್ನೆಲ್ಲ ತೊರಿಬೇಕಾಗ್ತದೆ. ಕಾಮ, ಕ್ರೋಧ, ಲೋಭ, ಮೋಹ ಎಲ್ಲ ಸಂಸಾರದೊಳಗೆ ಬಂಧನದಾಗ ಸಿಕ್ಕೇವಲ್ಲ, ಇದನ್ನು ತೊಳೆದು ಲಿಂಗ ಸ್ಥಿತಿಗೆ ಹೋಗ್ಬೇಕಾಗ್ತದೆ. ಲಿಂಗ ಸ್ಥಿತಿ ಅಂದರೆ ಸಹಜ ಸ್ಥಿತಿ, ಮಂಗಳಮಯವಾದಂಥ ಸ್ಥಿತಿ. ಇದೇನು ಬೇರೆ ದೇವರಾಗೋದಲ್ಲ, ಪವಿತ್ರಮಯವಾದಂಥ ಮನಸ್ಸನ್ನು ಇಟ್ಕೊಂಡು ಅದನ್ನು ಶುದ್ಧಗೊಳಿಸಿದಂಥ ಸ್ಥಿತಿಯನ್ನೇ ಲಿಂಗ ಸ್ಥಿತಿ.
ಅದಕ್ಕೆ ಪರಮಾತ್ಮ ಸ್ಥಿತಿನೂ ಅಂತ, ಪರಮಾತ್ಮ ಆಯಿತು ಅಂತಾರೆ, ಆತ್ಮ ಹೋಗಿ ಪರಮಾತ್ಮ ಆಯಿತು. ಇದಕ್ಕೆ ಅಡ್ಡಗಾಲು ಏನು ಬಂದವ? ಈ ಪ್ರಪಂಚದೊಳಗೆ ಸಿಕ್ಕೇವಲ್ಲ, ಇವು ನಮ್ಮನ್ನು ಕಾಡಾಕತ್ತೇವೆ. ಅದಕ್ಕಿಲ್ಲೇ ಗಣದಾಸಿ ವೀರಣ್ಣವರು ಏನು ಹೇಳ್ತಾರೆ, ತಮಂಧಕಾರದೊಳಗೆ ನಿರ್ಮಲಾಕಾಶಕ್ಕೆ ಏನು ಅಡ್ಡ ಬಂತು? ಮೋಡಗಳ ಅಡ್ಡ ಬಂತು. ನೋಡ್ರಿ ನೀವು, ಇದನ್ನು ಅನೇಕರು ನಾವು ಬಾಲ್ಯದೊಳಗೆ ಕಂಡೇವಿ. ಹೊಲದೊಳಗು ಅಥವಾ ಬೈಲೊಳಗು ಹೋಗಿ ಕುಂತಾಗ ಮ್ಯಾಲೆ ನೋಡಿದಾಗ ಗಾಳಿ ಇರಬಾರ್ದು, ಮಾಡಿರಬಾರ್ದು, ಎಷ್ಟು ಚಂದ ಕಾಣ್ತದೆ. ಇದು ಸಹಜ. ಅವಾಗ ಎಷ್ಟು ಆನಂದ ಅನಿಸ್ತದೆ.
ಮಾಳಿ ಮೇಲೆ ಮಕ್ಕೊಂಡಾಗ.
ಹಾಂ, ಮಾಳಿಗೆ ಮೇಲೆ ಮಕ್ಕೊಂಡಾಗ, ಹೊಲದಾಗ ಮಕ್ಕೊಂಡಾಗ ಕಾಣ್ತೇವೆ ನಾವು.
ಹ್ಞೂ.
ಅದು ಸಹಜ ಸ್ಥಿತಿ ಆನಂದಮಯವನ್ನು ಆನಂದವನ್ನು ಕೊಡ್ತದೆ. ಅದೇ ಮಾಡಬಂತಂದ್ರೆ ಏನಪ್ಪ ಇದು, ಎಷ್ಟು ಚಂದ ಇತ್ತು, ಚಂದ್ರ ಎಷ್ಟು ಚಂದ ಕಾಣ್ತಿದ್ದ, ಇದಾತಲ್ಲ. ಹಾಗೆ ಎಲೆ ಇಲ್ಲದ ವೃಕ್ಷದಂತೆ, ವೃಕ್ಷ ಚಲೋಣ ಐತಿ, ಎಲೆಗಳಿಂದ ಅಲಗಾಡ್ತೈತಿ. ಅದು ಅದು ನಮಗೆ ತೊಂದರೆ ಅಂದ್ರೆ ಈ ಸಂಸಾರದೊಳಗೆ ಇದು ಬಿಡೋದಿಲ್ಲ, ಆದರೆ ಇದನ್ನು ಬಿಡಬೇಕು ಅನ್ನೋ ಅರ್ಥದೊಳಗೆ ಹೇಳ್ತಾನೆ. ಎಲೆಗಳಿಲ್ಲದ ವೃಕ್ಷದಂತೆ ರೆಕ್ಕೆ ಇಲ್ಲದ ಪಕ್ಷಿ ಅಂತ. ರೆಕ್ಕೆ ಐತೆ ಅಂತ ಓಡಾಡ್ತೈತಲ್ಲ, ಎಲ್ಲಿ ಬೇಕಲ್ಲಿ ಇದು. ಅದೇ ಇಲ್ಲಂದ್ರೆ ಎಲ್ಲಿ ಓಡೋದಿಲ್ಲ. ಗಾಳಿ ಇಲ್ಲದ ದೀಪದಂತೆ ಶಾಂತ ಸ್ಥಿತಿ. ಬಾರಾ ತುಣಿ ಮುಂದೆ ಹಚ್ಚಿರ್ತಾರೆ ನೋಡಿ ದೀಪನ, ಎಷ್ಟು ಚಂದ ಇರ್ತೈತಿ, ಗಾಳಿನೇ ಇರೋದಿಲ್ಲ, ಎಷ್ಟು ಚಂದ ಕಾಣ್ತದೆ. ಮತ್ತು ಕಾರ್ತಿಕ್ ಮಾಸದಾಗೂ ಹಚ್ತಾರೆ, ಅವಾಗೂ ಚಂದ ಕಾಣ್ತಿರ್ತದೆ. ಹಾಗೆ ನೊರೆ ತೊರೆ ಬುದ್ಧದ ಆಕಾರವಿಲ್ಲದ ಸಮುದ್ರದಂತೆ, ಸಮುದ್ರ ಭಾಳ ಚಂದ ಕಾಣ್ತಿರ್ತೈತಿ. ಸಾಯಮ ಸಾಮಾನ್ಯವಾಗಿ ಸಾಯಂಕಾಲ ಸೂರ್ಯಾಸ್ತ ಅಥವಾ ಸೂರ್ಯೋದಯ ಟೈಮ್ದಾಗ ಆ ಯಾವ ದಿಕ್ಕಿಗೆ ಸಮುದ್ರ ಇರ್ತೈತೆ ಅದ್ರ ಮೇಲಿಂದ ನಾವು ಹೋಗಿ ಕುಂತಾಗ ನೋಡಿದರೆ ಶಾಂತ ಸ್ಥಿತಿ, ತೆರೆ ನೊರೆ ತೆರೆಗಳಿರುವುದಿಲ್ಲ, ಎಷ್ಟು ಚಂದ ಕಾಣ್ತೈತಿ. ಹಾಂ, ಸೂರ್ಯನ ಪ್ರತಿಬಿಂಬ ಸಹಿತ ಅದರೊಳಗೆ ಏಕ ಕಿರಣಗಳು ಬಂದಂಗೆ ಆಗ್ತಿರ್ತಾವೆ. ಅದು ಎಷ್ಟು ನೋಡ್ಲಿಕ್ಕೆ ಆನಂದ ಇರ್ತದೆ. ಅದೇ ನೊರೆ ತೆರೆಗಳು ಬರ್ಲಿಕ್ಕೆ ಹತ್ತಿದ್ವು ಅಂದರೆ ಆ ಆ ಒಂದು ನೋಟವನ್ನು ನಮಗೆ ನೋಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಸಹಜ ಸ್ಥಿತಿಗೆ, ಸಹಜ ಜ್ಞಾನಕ್ಕೆ ಗಣದಾಸಿ ವೀರಣ್ಣವರು ಬಹಳ ಮಹತ್ವವನ್ನು ಕೊಟ್ಟರು. ಇದಕ್ಕೆಲ್ಲ ಅಡ್ಡ ಬರುವ ನಮ್ಮ ಪ್ರಪಂಚದ ಏನು ಆಸೆಗಳದಾವಲ್ಲ, ಅಮಿಷಗಳದಾವಲ್ಲ, ನಾ ದೊಡ್ಡ ಮಾಡಬೇಕು, ನಾನು ಅಷ್ಟು ಗಳಿಸ್ಬೇಕು, ನಾ ಇಷ್ಟು ಗಳಿಸ್ಬೇಕು, ನನ್ನಲ್ಲಿ ಅನೇಕ ದುಷ್ಟ ಗುಣಗಳವ, ಅವು ನಮಗೆ ಅಡ್ಡ ಬಂದು ನಾವು ಲಿಂಗಸ್ಥಿತಿಗೆ ಅಥವಾ ಲಿಂಗಾಂಗ ಸಾಮರಸ್ಯದ ಸ್ಥಿತಿಗೆ ಹೋಗಲಿಕ್ಕೆ ತೊಡಕಾಗಿಬಿಟ್ಟವು. ಅವುಗಳನ್ನು ತಪ್ಪಿಸಬೇಕು. ಸಹಜ ಸ್ಥಿತಿ ಅಥವಾ ಲಿಂಗಾಂಗ ಸಾಮರಸ್ಯದ ಸ್ಥಿತಿಗೆ ಹೋಗುವಂಥ ವಿಚಾರವನ್ನು ಮಾಡಬೇಕು ಅನ್ನುವಂಥದ್ದು ಗಣದಾಸಿ ವೀರಣ್ಣವರ ಈ ವಚನಗಳಿಂದ ನಮಗೆ ತಿಳಿದು ಬರ್ತದೆ. ಈಗಾಗಲೇ ಅನೇಕ ಶರಣರು ಕೆಲವೊಂದು ವಚನಗಳನ್ನು ಇದಕ್ಕೆ ಮತ್ತು ಅದೇ ಅರ್ಥ ಬರುವಂಥ ವಚನಗಳನ್ನು ಕೊಟ್ಟಿದ್ದಾರೆ. ನಾನು ಸಿದ್ದರಾಮೇಶ್ವರ ಎರಡು ವಚನಗಳನ್ನು ಜಸ್ಟ್ ಹಂಗೆ ಓದಿ ಹೇಳ್ತೀನಿ, ಯಾಕೆ ವೇಳೆ ಅಭಾವ, ಅವನ್ನ ಭಾಳ ಬಿಡಿಸ್ಕೊಂತ ಕುಂದ್ರೆ ವೇಳೆ ಹೋಗ್ಬೋದು. ಭಾವ ಬಲಿಸಬೇಕಲ್ಲದೆ ವಿಭಾವ ಮಾಡಲುಂಟೆ. ಭಾವಸ್ಥಿತಿ ಭಾಳ ಮುಖ್ಯ ಏನ್ರಿ? ಆ ಭಾವಸ್ಥಿತಿ ಅಂದರೆ ನಮ್ಮದು ಎಲ್ಲ ಇದನ್ನು ಅದರೊಳಗೆ ಮೊದಲಕ್ಕೆ ಏನು ಹೇಳ್ತೀವಿ ನಾವು? ತನು ಮನ ಭಾವ. ತನು ಅಂದರೆ ಬರೇ ಅಂಗಾಂಗಗಳಿಗೆ ಆಯ್ತು, ಮನಸ್ಸಂದ್ರೆ ಮನಸ್ಸು ಪೂರ್ತಿ ಆಯ್ತು, ಭಾವ ಅಂದ್ರೆ ನಮ್ಮ ಚಲ್ ನಮ್ಮ ನಡವಳಿಕೆಯಲ್ಲೂ ಬದಲಾವಣೆ ಇರ್ತದೆ. ಭಾವ ಅಂದ್ರೆ ಅದು ಆಗಬೇಕು ಮನುಷ್ಯನ. ನಾವೇನು ಸಾಧಕರಂತೆ ಹೊಂಟೇವಲ್ಲ, ಈ ಲಿಂಗಾಂಗ ಸಾಧನೆಯನ್ನೇ ಮಾಡಲಿ, ದೇವರ ಪೂಜೆಯನ್ನೇ ಮಾಡಲಿ, ಮತ್ತೊಂದು ಮಾಡಲಿ, ಭಾವದಲ್ಲಿ ಬದಲಾವಣೆ ಆಗಿದ್ರೆ ಏನೂ ಉಪಯೋಗ ಇಲ್ಲ. ಅಂದರೆ ಪ್ರತಿಯೊಂದು ಇದರೊಳಗೂ ಪವಿತ್ರತೆ, ಶಾಂತ ಸ್ಥಿತಿ ಇದು ಇರುವಂತಹದ್ದನ್ನು ನೋಡ್ಕೊಳ್ಬೇಕು ನಾವು. ಬರೀ ಗದ್ದಲಮಯವಾಗಬಾರ್ದು ಜೀವನ. ಗದ್ದಲಮಯವಾದ್ರೆ ಏನೂ ಉಪಯೋಗ ಇಲ್ಲ. ಶಾಂತ ಸ್ಥಿತಿಯೊಳಗೆ ರಾಡಿ ನೀರು ಕೂಡ ತಿಳಿಯಾಗಿರ್ತದೆ, ಅದನ್ನು ಕುಡಿಬೋದು. ನೀವು ಅದನ್ನು ಕಲಕಿದ್ರೆ ಇತ್ತಿದ್ರೆ ಹಾಳೆ ಆಗ್ತದೆ.
Settled water.
ಸಮಾಜದೊಳಗೆ ನಾವು ಕಲಕದೇನೆ ತಿಳಿ ನೀರನ್ನು ಕುಡ್ಕೊಂಡು ಬದುಕುವಂಥ ಸ್ಥಿತಿಗೆ ನಾವು ಬರಬೇಕಂದ್ರೆ ಇದು ಸಮಾಜ ವ ಎಲ್ಲ ಚಲೋನೇ ಇಲ್ಲ, ಚಲೋ ಇರಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕೆ? ಎಲ್ಲ ಥರದ ಜನರಿದ್ದಾರೆ. ಅದಕ್ಕೆ ನಾವೇನು ಮಾಡಲಿಕ್ಕಾಗೋದಿಲ್ಲ. ನಾವೇನು ಮಾಡಬೇಕು? ತಿಳಿಯಾದ ವಾತಾವರಣದೊಳಗೆ ನಮ್ಮನ್ನು ನಾವು ತೊಡಗಿಸಿಕೊಂಡು ನಾವು ಬದುಕುವಂಥ ಪ್ರಯತ್ನ ಮಾಡಬೇಕು. ಇದನ್ನು ಬಿಟ್ಟು ಹೋಗೋಕ್ಕಾಗತ್ತೇನೆ? ನಿನ್ನ ಜೀವನ ಇಲ್ಲಂದ್ರೆ ನಿನಗೆ ಉಳಿದದ್ದು ಅಸ್ತಿತ್ವ ಇಲ್ಲ ಐತಿ. ದೇಹನೇ ಇಲ್ಲ ಅಂದರೆ ಆತ್ಮಕ್ಕೇನು ಬೆಲೆ ಐತಿ? ಇದನ್ನು ಕಾಯ್ಕೊಂಡು ಹೋಗ್ಬೇಕಲ್ಲ. ಈ ದೇಹವನ್ನು ಕಾಪಾಡ್ಕೊಳ್ಬೇಕು, ಆತ್ಮದ ಕಡೆಗೆ ಲಕ್ಷ್ಯ ಇಟ್ಕೋಬೇಕು. ಅಂಗ ಮತ್ತು ಲಿಂಗ ಎರಡರ ಕಡೆಗೆ ಗಮನ ಇಟ್ಟು ಲಿಂಗಾಂಗ ಸಾಮರಸ್ಯವನ್ನು ಪಡಿಬೇಕಾಗ್ತದೆ. ಲಿಂಗಾಂಗ ಸಾಮರಸ್ಯ ಅಂದ್ರೇನು? ಈ ಪರಮ ಪೂಜ್ಯ ವಸ್ತು ಅಂತ ಕರಿತೀವಿ, ಈಗೇನು ದೇವರ ಸ್ವರೂಪ ಅಂತ ಹೇಳ್ತೀವಿ, ನಿರಾಕಾರ ಪರಬ್ರಹ್ಮ ಸ್ಥಿತಿ ಅಂತ ಕರಿತೀವಿ. ಅದಕ್ಕೆ ಮುಟ್ಲಿಕ್ಕೆ ಏನು ಬೇಕೋ ಅದೇ ಸ್ಥಿತಿನ ಪರಮಾತ್ಮನ ಸ್ಥಿತಿ ಅಂತ ಅಥವಾ ಲಿಂಗ ಸ್ಥಿತಿ. ಅದನ್ನು ಮುಟ್ಲಿಕ್ಕೆ ನಾವು ಏನು ಪ್ರಯತ್ನ ಮಾಡ್ತೀವಲ್ಲ, ಆ ರೀತಿಯೊಳಗೆ ಆ ಸ್ಥಿತಿಯ ಕಡೆಗೆ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇರ್ತೀವಿ. ಅಂದರೆ ಪವಿತ್ರಮಯವಾಗಿರಬೇಕು ಅಂದರೆ ಇದ್ದು. ಆಮೇಲೆ ಗುರುಭಕ್ತಿಯಲ್ಲಿ ಭಾವ ಬಲಿದುದೇ ಬ್ರಹ್ಮಜ್ಞಾನ. ಗುರುಭಕ್ತಿಯಲ್ಲಿ ಭಾವ ಬಲಿದುದೇ ಬ್ರಹ್ಮಜ್ಞಾನ. ಗುರುಭಕ್ತಿಯಲ್ಲಿ ಭಾವ ನಿಂದುದೇ ಸಹಜ ಸ್ಥಿತಿ. ಈ ಸ್ಥಿತಿಗೆ ಬರಬೇಕು, ಭಾವ ನಿಲ್ಬೇಕು.
ಹ್ಞೂ.
ಭಾವ ವಿಭಾವ ವಿಭಾವವಾಗಬಾರ್ದು, ಭಾವ ಬಲಿಬೇಕು. ಆವಾಗ ಗುರುಭಕ್ತಿಯಲ್ಲಿ ಭಾವ ನಿಲ್ತೈತಲ್ಲ, ಅದು ಸಹಜ ಸ್ಥಿತಿ. ಮುಂದೆ ಗುರುಭಕ್ತಿ ಮರೆವ ಅರಿವ ಮರೆತುದೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವನ ಮಹಾಮನೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಭಾಳ ಕಠಿಣ ಐತೆ. ನಮ್ಮ ಚೌಧರಿ ಶರಣರು ಹೇಳಿದ್ರೆ ಭಾಳ ಚಲೋ ಅನ್ನಿಸ್ತೈತಿ. ಗುರುಭಕ್ತಿ ಮರೆವ
ಹ್ಞೂ
ಅರಿವ ಮರೆತುದೇ,
ಕೇಳಿಸ್ತದೆ ಕೇಳಿಸ್ತದೆ.
ಹ್ಞೂ ಸರಿ.
ಅದರಿಂದ ಚಲೋ ಬರ್ತೈತಿ ಅಂತ ಹೇಳ್ತೇನೆ ನಾನು. ಗುರುಭಕ್ತಿ ಮರೆವ ಅರಿವ ಮರೆತುದೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ದೇವನ ಮಹಾಮನೆ, ಇದು ಸತ್ಯ ಕೇಳ ಶಿವತಾಯಿ. ನನಗೆ ಒಟ್ಟು ಸಂಶಯ ಬಂತಿದೆ, ಅದಕ್ಕೆ ನಿಮ್ಮ ಮುಂದಿಟ್ಟೆ.
ಅದ ಗುರು ಅರಿವೇ ಗುರು ಎಂಬ ಅದನ್ನು ಮರಿಬೇಕು.
ವಾ ಮರಿಬೇಕು,
ಮ ಅದು ಮರ್ತರೆ ಮತ್ತೆ ಏನಾಗ್ತದೆ?
ಮರ್ತ
ಅಲ್ಲಿ ಗುರುನೂ ಇಲ್ಲ, ಏನೂ
ಏನೂ
ಈಗ ಇದನ್ನು
ಇಲ್ಲ.
ಏನೂ ಇಲ್ಲ ಅಲ್ಲಿ.
ಕೇಳಬೇಕಾಗಿದೆ.
ಅಲ್ಲಿ ಗುರುನೂ ಇಲ್ಲ, ಏನು.
ಯಾರೂ ಇಲ್ಲ, ಶಾಂತ ಸ್ಥಿತಿ.
ಹ್ಞೂ, ಅಲ್ಲಿ ಶಾಂತ ಸ್ಥಿತಿ ಒಂದೇ.
ನಿಮಗೇನು ಗುರು ಅರಿವು ಕೊಟ್ಟನಲ್ಲ, ಅದನ್ನು ಮರಿಬೇಕು.
ಹೌದು,
ಅರಿವು ಅರತು.
ಹಾಂ, ಎಂಥ ಒಂದು ಈ ಸಾಲು ಏನೈತಲ್ಲ, ಇದು ಸಾಮಾನ್ಯರಿಗೆ ಅರ್ಥ ಆಗುವಂಥ ಏನೂ ಇಲ್ಲ.
ಅದೇ ಅದನ್ನ ಏನು ಎನ್ನೆ ಏನೇ ಏನು ಅನ್ನೆ ಲಿಂಗವೆನ್ನೆ ಲಿಂಗ
ಗುರುಭಕ್ತಿ ಮರೆವ, ಗುರುಭಕ್ತಿನೂ ಮರಿಬೇಕಲ್ಲೇ.
ಯೂನಿವರ್ಸಿಟಿ.
ನಾವೇನು ಮಾಡ್ತೀವಿ, ಗುರುವೇ ಮಿಗಿಲು ಅಂತ ಅಂತೀವಿ, ಅದನ್ನು ಮರಿಬೇಕು.
ಅದನ್ನ ಹೇಳ್ತಾಳೆ ಅಕ್ಕ.
ಶಾಂತ ಸ್ಥಿತಿ,
ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಗವೆನ್ನೆ ನಿಸ್ಸಂಗವೆನ್ನೆ ಏನು ಎನ್ನೆ ಏನೂ ಎನ್ನೆ.
ಏನೇ ಗುರು, ಇದು ನೋಡ್ರಿ ಎಷ್ಟಾರ್ಥ. ಗುರುಭಕ್ತಿ ಮರೆವ ಅರಿವ ಮ ಅದು ಅರಿವನ್ನು ಸಹಿತ ಮರಿಬೇಕು.
ಹೌದು,
ಆ ಏನು ಅರಿವನ್ನು ಕೊಟ್ಟಾನಲ್ಲ, ಗುರುವಿಗೆ ಪೂರಕವಾಗಿ ಅರಿವನ್ನು ಕೊಟ್ಟಾನಲ್ಲ, ಅದನ್ನು ಸಹಿತ ಮರಿಬೇಕು.
ಒಟ್ಟು ಫುಲ್ ಏನು ಇಲ್ಲ, ನಿರ್ಲಿಪ್ತ, ಫುಲ್ ಫುಲ್ ಭಾವ, ಫುಲ್
ಏನೂ ಇಲ್ಲ ಸ್ಥಿತಿ, ಬಯಲ ಸ್ಥಿತಿ,
ಸಹಜ ಶಕ್ತಿ.
ಬೆತ್ತ
ಸಹಜ ಸ್ಥಿತಿ, ಬಯಲ ಸ್ಥಿತಿ, ಗಾಢ ಐತಿ.
ಗಾಢ ನಿದ್ದೆ.
ಅದನ್ನು ಅದನ್ನು ಹೇಳ್ತೇನೆ, ಅದನ್ನು ಒಂದು ಬಂದೈತಿ ಇದ್ರಾಗ.
ಭಾವ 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 ಬೆತ್ತಲಾದ ಸ್ಥಿತಿ ಒಂದದು.
ಇದು ಸತ್ಯ ಕೇಳ ಶಿವತಾಯಿ ಅಂಥೇಳಿ ಅಲ್ಲಿ ಸಂಬೋಧಿಸಿದ್ದಾನೆ. ಇನ್ನು ಅದೇ ಸಿದ್ದರಾಮೇಶ್ವರ ವಚನ ಇನ್ನೊಂದೈತಿ, ಜಸ್ಟ್ ಓದ್ತೀನಿ, ಭಾಳ ವಿವರಣೆ ಕೊಡಬೇಡ. ನುಡಿವಲ್ಲಿ ದೋಷವನ್ನಾರಿಸದೆ ಬಾಯ ಬಾಯಿಚ್ಛೆಗೆ ಬಂದಂತಾಡಿದರೆ ಅದು ಹೆಮ್ಮೆಯಲ್ಲದೆ ಸಹಜ ಜ್ಞಾನವಲ್ಲ. ಏ ಅವ ಕೊಟ್ಟನ ನಾನು ಹೇಳೇನಿ ಅಂತ ಅಹಂಕಾರದಿಂದ ಮಾತಾಡಿದರೆ ಸಹಜ ಜ್ಞಾನ ಅಲ್ಲದು, ಅದು ಅವನಿಗೆ ಅಹಂಕಾರದ ಸ್ಥಿತಿ. ಅದು ಎಷ್ಟು ಚಂದ ಹೇಳ್ತಾನೆ ನೋಡ್ರಿ. ನುಡಿವಲ್ಲಿ ದೋಷವನ್ನು ಆರಿಸದೆ ಬಾಯಿಚ್ಛೆಗೆ ಬಂದಂತಾಡಿದರೆ ಅದು ಹೆಮ್ಮೆಯಲ್ಲದೆ ಸಹಜ ಜ್ಞಾನವಲ್ಲ. ಅದೇನು ಕಾರಣವೆಂದಡೆ ಪಾಷಾಣದ ಮೂರ್ತಿ ಘನವೆಂದಡೆ ಅಗ್ನಿಯಿಂದ ಭಂಗ. ಪಾಷಾಣ ಅಂದ್ರೆ ಲೋಹ, ಅದರಿಂದ ಮಾಡಿದಂಥ ಮೂರ್ತಿ ಚಲೋ ಅಂತ ನಾವು ಹೇಳ್ತೀವಿ, ಲೋಹದಿಂದ ಮಾಡ್ತಾರೆ, ತಾಮ್ರವನ್ನು ಹೆಚ್ಚಾಗಿ ಬಳಸ್ಕೊತಾರೆ.
ಕಬ್ಬಿಣ
ಪಾಷಾಣ ಅಂತ ಇಲ್ಲಿ ಮೈಲು ತುತ್ತ ಅಂತ ಬರ್ತೈತಿ, ಅದು ಲೋ ಅದು ತಾಮ್ರದ ಈ ಭಾಳ ಮಂದಿ ಹೇಳ್ತಾರೆ ತಾಮ್ರದ ಬಗ್ಗೆ ಭಾಳ ಚಲೋ ಅಂತ ಹೇಳ್ತಾರೆ, ರಾತ್ರಿ ಇಟ್ಟು ನೀರು ಕುಡಿಬೇಕು, ಅದರಂತೆ ಕೆಟ್ಟನೇ ಯಾವುದಿಲ್ಲ, ಗೆಲುವಾಕೈತಿ, ಮೈಲು ತುತ್ತಿ ನಿರ್ಮಾಣ ಆಗ್ತದೆ.
ಕರೆ ಕಿಲುಬಾಕತ್ತದು.
ಸುಮ್ಮನೆ ಒಬ್ಬ ಹೇಳ್ತಾನೆ, ಒಬ್ಬ ಕೇಳ್ತಾನೆ, ಇವ ಫಾಲೋ ಮಾಡ್ತಾನೆ. ಎಂದೆಂದೂ ತಾಮ್ರದ ಚರಿಯೊಳಗೆ ನೀರನ್ನು ಕುಡಿಬೇಡ. ಇನ್ನು ಸ್ಟೀಲಿನ ಚರಿಗೆ ನೀರು ಎಷ್ಟೋ ಉತ್ತಮವಾದದ್ದು, ಕೆಲವು ಬಿಡ್ತೈತಿ.
ಅಲ್ಲ, ಅದೇನೋ ಅದು ಕಿಲುಬ್ ಬಿಡಕ್ಕೆ ನಮ್ಮ ಮನೆ ಕುಡಿ.
ಆಮೇಲೆ ಕಪ್ಪು ತಾಮ್ರದ ಆಕ್ಸೈಡ್ ಆಗ್ತೈತಿ. ನಮ್ಮ ನೀಲಣ್ಣವ್ರ ಸರ್ ವಿಜ್ಞಾನಿಗಳು ಅವರು ಅವ್ರಿಗೂ ಗೊತ್ತಾಗ್ತದೆ. ಆಮೇಲೆ ಮೈಲು ತುತ್ತಿಯ ನಿರ್ಮಾಣ ಆಗ್ತದೆ, ಅವನ್ನೆಂದೂ ಕುಡಿಬಾರ್ದು.
ಹೌದು, ತುತ್ತಿ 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 ಅಂದ್ರೆ ವಿಷಾಣ ಅದು.
ಆ ಆ ರೀತಿ ಒಳಗೆ ನಮಗೆ ತಿಳಿದಿದ್ದು ಹೇಳ್ತೀವಿ ವೈಜ್ಞಾನಿಕವಾಗಿ, ಅದು ನಿಮಗೆ ಬಿಟ್ಟದ್ದು, ಅದು ನಿಮ್ಗೆ ಚಲೋ ಅಂತ ತಿಳ್ಕೊಂಡ್ರೆ ನೀವು ಕುಡೀರಿ, ಏನು ತಪ್ಪಿಲ್ಲ. ಇಲ್ಲಿ ಆ ರೀತಿ ಪಾಷಾಣದ ಮೂರ್ತಿ ಘನವೆಂದೆಡೆ ಅಗ್ನಿಯಿಂದ ಭಂಗ ಸುಡ್ತೈತೆ, ಅದು ಕರಗಿ ಬಿಡ್ತೈತೆ.
ಹೌದು, ಸುಟ್ಟು ಹೋಗ್ತೈತೆ.
ಅಗ್ನಿ ಘನವೆಂದೆಡೆ ತೋಯದಿಂದ ಭಂಗ, ಅಂದ್ರೆ ನೀರಿನಿಂದ ತೊಯ್ದಂಥ ಭೂಮಿಯಿಂದ ಭಂಗ ಆಗ್ತದೆ.
ಗಾಳಿ
ಆಮೇಲೆ ತೋಯ ಘನವೆಂದೆಡೆ ಮಾರುತನಿಂದ ಭಂಗ, ವಾಯುವಿನಿಂದ ಭಂಗ.
ಗಾಳಿ.
ಇಲ್ಲದಲ್ಲ ವಾಯು ಪುರುಷ, ವಾಯುಪುತ್ರ ಅಂತ ಕರಿತೀವಿ ಅವಾಗ.
ಹೌದು
ಆ ವಾಯುವಿನಿಂದ ಭಂಗ ತೋದೈತಿ, ಗಾಳಿ ಬೀಸಕತ್ತಿದ್ರೆ ಆರು ಹೋಗತ್ತದ. ಆಮೇಲೆ ಮಾರುತ ಘನವೆಂದೆಡೆ ಬಯಲಿನಿಂದ ಭಂಗ.
ಹೌದು
ಈ ಬೈ ಬಯಲೊಳಗೆ ಅದು ಎಲ್ಲಿ ಕಾಣ್ತೈತಿ? ಆಮೇಲೆ ಬಯಲು ಘನವೆಂದೆಡೆ ಅಂತಃಕರಣದಿಂದ ಭಂಗ.
ಹಾಂ,
ಬಯಲು ದೊಡ್ಡದಂತ ಕರೆದ್ರೆ ಅಂತಃಕರಣ ಅಂತ ಏನೈತಲ್ಲ ಅದಕ್ಕಿಂತ ದೊಡ್ಡ ಬಯಲಲ್ಲ. ಅಂತಃಕರಣ ಘನವೆಂದೆಡೆ ಮಾಯೆಯಿಂದ ಭಂಗ. ಇದು ಜಗತ್ತೇ ಮಾಯೆ ಅಂದಾಗ ಅಂತಃಕರಣ ಎಲ್ಲೈತಿ, ನನಗೇನು ಕಾಣೋದನಿಲ್ಲ, ಏನೂ ಇದಾಗ. ಮಾಯ ಘನವೆಂದೆಡೆ ಮಹಾದೇವ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಪರಬ್ರಹ್ಮದಿಂದ ಭಂಗ ಕೇಳ ಮಡಿವಾಳ ತಂದೆ ಅಂಥೇಳಿ ಮಡವಾಳ ತಂದೆಗೆ ಸಂಬೋಧಿಸಿ ಸಿದ್ದರಾಮೇಶ್ವರ ಕೆಲವು ವಚನಗಳು ಅವನು ಭಾಳ ಅದ್ಭುತವಾಗ್ಯಾವ. ಅವ ಯಾರನ್ನಾರು ಒಬ್ಬರು ಸಂಬೋಧಿಸಿ ಮಾತನಾಡಿದ್ದು, ವಚನ ಹೇಳಿದ್ದು, ಅದರಂತೆ ಅಲ್ಲಂ ಪ್ರಭುದೇವರು ಒಬ್ಬೊಬ್ಬರನ್ನು ಸಂಬೋಧಿಸಿ ವಚನಗಳನ್ನು ಹೇಳಿದ್ದು ಕಾಣ್ತೀವಿ.
ಮಾಡ್ತಾರೆ ಎಲ್ಲರೂ ಹೇಳಿದ್ರು.
ಇಲ್ಲಿ ಟೋಟಲಿ ಒಂದು ಹೇಳ್ಬೇಕಂದ್ರೆ ನಾವು ಸಹಜ ಸ್ಥಿತಿಯೊಳಗಿರಬೇಕು, ಸಹಜ ಜ್ಞಾನವನ್ನು ಪಡ್ಕೊಳ್ಬೇಕು, ಅದಕ್ಕೆ ಏನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ಅದರ ಅರ್ಥ ಏನಂದರೆ ಪವಿತ್ರವಾದಂಥ ಪರಮ ಪವಿತ್ರವಾದಂಥ ಸ್ಥಿತಿಯೊಳಗೆ ನಾವು ಇರಲಿಕ್ಕೆ ಪ್ರಯತ್ನ ಮಾಡಿದರೆ ಯಾವುದೂ ಕಲ್ಮಶ ನಮ್ಮ ಮನಸ್ಸೊಳಗೆ ಇರಬಾರ್ದು. ತನುವಿನಿಂದನೂ ಇರಬಾರ್ದು, ಮನ ಬಂದು ಮನದಿಂದನೂ ಇರಬಾರ್ದು, ಭಾವದಿಂದ. ಏ ಇದ್ರಿಗೆ ಭಾಳ ಚಂದ ಮಾತಾಡಿ ನೀನಪ್ಪ ದೇವರ ಸಮಾನ ಅಂದು ಅವನು ಬೇಕು ಅಂತ ಹೋದ್ರೆ ಅಲ್ಲದು. ತನು ಮನ ಶುದ್ಧೀಕರಿಸಿಕೊಂಡು ಪವಿತ್ರಮಯವಾದಂಥ ಸ್ಥಿತಿಯನ್ನಿಟ್ಟುಕೊಂಡು ನಾವು ಜೀವನ ಸಾಗಿಸಿದ್ದ ಆದರೆ ಈ ಪ್ರಪಂಚ ಇರುವುದೇ ಇದು, ಇದನ್ನು ಬಿಟ್ಟು ಹೋಗ್ಲಿಕ್ಕೆ ಬರೋದಿಲ್ಲ. ಎಲ್ಲಿ ತನಕ ತನು ಐತಿ, ಎಲ್ಲಿ ತನಕ ಅಂಗ ಐತಿ, ಇದನ್ನು ಬಿಡ್ಲಿಕ್ಕಾಗೋದಿಲ್ಲ. ಇದಿಲ್ಲ ನಾವು ಇಲ್ಲ.
ನಾವೇ ಇಲ್ಲಂದ್ರೆ ಆತ್ಮ ಅನ್ನೋದು ಎಲ್ಲಿ ಬರ್ತದೆ? ವಿಚಾರ ಮಾಡಿರಿ. ಇದನ್ನೂ ಕಾಪಾಡಿಕೊಳ್ಬೇಕು, ಅತ್ತ ಅದನ್ನೂ ಕಾಪಾಡಿಕೊಳ್ಬೇಕು. ಲಿಂಗಾಂಗ ಸಾಮರಸ್ಯವನ್ನು ಹೊಂದಬೇಕು. ಅದಕ್ಕೆ ಅಂಗನೂ ಮಹತ್ವ, ಲಿಂಗನೂ ಮಹತ್ವ. ಕೊನೆಗೆ ಲಿಂಗಾಂಗ ಸಾಮರಸ್ಯ ಎರಡರಲ್ಲಿ ಒಂದು ಸಾಮರಸ್ಯವನ್ನು ತರಬೇಕು. ಅದೇ ಲಿಂಗಾಂಗ ಸಾಮರಸ್ಯ. ಆ ಲಿಂಗಾಂಗ ಸಾಮರಸ್ಯವನ್ನು ತಿಳ್ಕೊಳ್ಳಿಕ್ಕೆ ಶರಣರು ಅನೇಕ ಸಾಧನೆಯ ಮಾರ್ಗಗಳನ್ನು ಕೊಟ್ಟಾರೆ. ಆ ಸಾಧನೆಯ ಮಾರ್ಗಗಳ ಮೂಲಕ ನಾವು ಲಿಂಗಾಂಗ ಸಾಮರಸ್ಯವನ್ನು ಕಂಡುಕೊಂಡು ಇರುವುದ್ರೊಳಗನೆ, ಹೋದ್ಮೇಲಲ್ಲ, ಇರುವುದ್ರೊಳಗನೆ ಉತ್ತಮ ಜೀವನವನ್ನು ಸಾಗಿಸಿ ಇಲ್ಲಿಯೂ ಬೇಕಾಗಿ ಆ ಪರಮಾತ್ಮನಿಗೂ ಬೇಕಾಗಿ ಆ ಬದುಕನ್ನು ನಡೆಸಿಕೊಂಡು ಹೋಗ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಶ್ರೀ ಗುರು ಬಸವಲಿಂಗ.
ಓಂ ಗುರು ಬಸವಲಿಂಗ.